ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ ರೀ. ಯಾವ ಊರು ನಿಮ್ದು? ಸ್ವಲ್ಪ ಡಿಸ್ಟಿಕ್ ತಾಲೂಕು ಹೇಳ್ರಿ.
ಬಿಜಾಪುರ ಜಿಲ್ಲಾ, ತಿಕೋಟ ತಾಲೂಕು, ಜಾಲಗೇರಿ ಗ್ರಾಮದ.
ಜಾಲಿಗ್ರಾಮ್. ತಮ್ಮ ಹೆಸರು?
ಶಶಿಕಾಂತ್ ಗೋರಖ್ ಚವಾನ್ ಅಂತ.
ಹಾಂ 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 ನಿಮ್ಮ ಮೊಬೈಲ್ ನಂಬರ್?
9019211731.
ಹಾಂ ಹಾಂ ಆನಂದ್ ಆಗ್ರೋ ಪ್ರಾಡಕ್ಟ್ಗಳು ಯೂಸ್ ಮಾಡ್ಕೊಂಡಿದ್ರಿ?
ಹಾಂ ಸರ್.
ಇಲ್ಲಿ ತನ ಯೂಸ್ ಮಾಡ್ಕೊಂಡಿದ್ರಿ, ಏಪ್ರಿಲ್ ಹಿಡ್ಕೊಂಡು ಇಲ್ಲಿ ತನ?
ಹಾಂ ಸರ್.
ಎಲ್ಲ ಪ್ರಾಡಕ್ಟ್ಗಳು ಹ್ಯಾಂಗೆ ಅನಿಸ್ತು ನಿಮಗೆ?
ಎಲ್ಲ ಪ್ರಾಡಕ್ಟ್ಗಳು ಚಲೋ ಅನ್ಸ್ಯಾವ ಸರ್.
ಚಲೋ ಅನ್ಸ್ಯಾವ.
ಹಾಂ ಸರ್.
ಹ್ಞೂ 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 ಮೊದಲಿಗೆ ಕಾಯಿ ಚಾಟ್ನಿ ಆಗಿಂದ ಏನೇನು ಯೂಸ್ ಮಾಡ್ಕೊಂಡಿದ್ರಿ ಫಸ್ಟ್?
ಕಾಯಿ ಚಟ್ನಿಯಾಗ ಫಸ್ಟ್ ಎಪಿಸೈಡ್ CPU ಅಂತ ಸರ.
ಎಪಿಸೆಂಟ್ CPPU.
ಹಾಂ, 8ನೇ ದಿವ್ಸಿಗೆ ಯೂಸ್ ಮಾಡಿದ್ದೀನಿ ಸರ್. ಗೊನಿ ಕರಗ್ರಾಕತ್ತಿದ್ದು. ಗೊನಿ ಕರಗು ಕಮ್ಮಿ ಆಗ್ಯಾವ ಸರ್.
ಕಮ್ಮಿ ಆಗ್ಯಾವ್ರಿ ಎಲ್ಲ.
ಮತ್ತೆ ಇಂಪ್ರೂವ್ನು ಆಗ್ಯಾವ ಸರ್.
ಇದಕ್ಕೆ ಇಂಪ್ರೂವ್ ಆದವು ರೀ.
ಇಂಪ್ರೂವ್ ಆಗ್ಯಾವ.
ಹಾಂ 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 ಆಮೇಲೆ ಗೊನಿ ಹಿಕ್ಸೋ ಸಲುವಾಗಿ ಯಾವ್ದು ಯೂಸ್ ಮಾಡಿದ್ರಿ?
ಗೊನಿ ಹಿಕ್ಸು ಸಲುವಾಗಿ ಸರ, ಕ್ರಾಪ್ ಟಾನಿಕ್ ಅಂತ ಯೂಸ್ ಮಾಡೀನಿ ಸರ್.
Crop tonic.
ಹಾಂ ಸರ್.
ಹ್ಞೂ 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 ಹ್ಞೂ
ಇದರಿಂದ ಗೊನಿ ಹಿಗ್ಗ್ಯಾವ್ರ ಸರ.
ಆದರೂ ಪೂರ್ತಿ ಹಿಗ್ದು ಚಲೋ.
ಹಾಂ.
ಹ್ಞೂ ಹ್ಞೂ ಎಷ್ಟು, 18ನೇ ದಿವಸ ಯೂಸ್ ಮಾಡಿದ್ರಿ?
ಹಾಂ ಸರ್.
ಹಾಂ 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 18ನೇ ದಿವಸ ಇದು ಯೂಸ್ ಮಾಡಿಂದ ಆಮೇಲೆ ಜೇನು ತೊಗೊಂಡಿಲ್ಲ?
ಆಮ್ಯಾಗ ತೊಗೊಂಡಿರಿ ಸರ್.
ತೊಗೊಂಡಿಲ್ಲ. ತೊಗೊಂಡಿಲ್ಲೇನ್ರಿ ಆಮೇಲೆ? 23ನೇ ಜೆ 23ನೇ ಒಂದು ಜೆ ತೊಗೊಂಡಿರಿ.
23ಕ್ಕೆ ತೊಗೊಂಡೀನಿ ಸರ್. ತೊಗೊಂಡೀನಿ.
ಅವಾಗೇನು ಯೂಸ್ ಮಾಡಿಲ್ಲ, 18ನೇ ದಿನಕ್ಕೆ ಯೂಸ್ ಮಾಡ್ಕೊಂಡಿರಿ.
ಅಟ್ಟೆ ಯೂಸ್ ಮಾಡೀನಿ ಸರ್.
ಹಾಂ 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 ಡೌನಿ ಸಲುವಾಗಿ ಯಾವುದು ಯೂಸ್ ಮಾಡ್ಕೊಂಡಿದ್ರಿ?
ಇದನ್ನು ಯೂಸ್ ಮಾಡೀನಿ ಸರ್.
ಹಾಂ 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 ಯಾವುದಿದು?
ಬೈ.
Tough fight.
Tub.
Tough fight 90.
ಹಾಂ, ಟಬ್ ಬೈಟ್ 90 ಅಂತ ಸರ್, ಇದನ್ನು ಯೂಸ್ ಮಾಡಿದ್ದೀನಿ ಸರ್.
ಹಾಂ ಹಾಂ ಇದು ಯೂಸ್ ಮಾಡೋದ್ರಿಂದ ಏನೇನು ಚೇಂಜಸ್ ಆಯ್ತು ನಿಮ್ಮಲ್ಲಿ?
ಇದರಿಂದ ಸರ, ಇದು ಎಲಿ ಇದು ಆಗೋದು ಮತ್ತು ದವನಿ.
ಅಂದರೆ ಎಲಿ ಥಿಕ್ನೆಸ್ ವಾಡಸೋದು, ಡೌನಿ ಬರ್ಲಾರ್ದಂಗೆ ನೋಡ್ಕೊಳ್ಳೋದು.
ನೋಡ್ಕೊಳ್ಳೋದು ಮಾಡಿ.
ಹ್ಞೂ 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 ಇದರಿಂತ್ರ ಚಲೋ ಯೂಸ್ ಆಗೈತೆ ನಿಮಗೆ?
ಹಾಂ, ಚಲೋ ಯೂಸ್.
ಹ್ಞೂ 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 ಮತ್ತು ಸೆಟ್ಟಿಂಗ್ನಾಗ ಯಾವ್ದು ಯೂಸ್ ಮಾಡ್ಕೊಂಡಿದ್ರಿ?
ಸೆಟ್ಟಿಂಗ್ನಾಗ ಸರ, ಫಸ್ಟ್ ಅಂತ ಯೂಸ್ ಮಾಡೀನಿ.
ಸೈಜ್ ಫಾಸ್ಟ್.
ಹಾಂ.
ಹಾಂ ಹಾಂ ಇದು ಯೂಸ್ ಮಾಡೋದ್ರಿಂದ ಏನೇನು ನಿಮ್ಮಲ್ಲಿ ಬದಲಾವಣೆ ಆಗೈತ್ರಿ, ಏನೇನು?
ಇದರಿಂದ ಸರ, ಗೊನಿನೂ ಚೆನ್ನಾಗಿ ಹಿಗ್ಗ್ಯಾವ ಸರ. ಕಾಳು ಚೆನ್ನಾಗಿ ಸೆಟ್ಟಿಂಗ್ ಆಗ್ಯಾವ ಸರ್.
ಸೆಟ್ಟಿಂಗ್ ಆಗ್ಯಾವ.
ಹಾಂ ಸರ್.
ಹಾಂ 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 ಇದರಿಂತ್ರ ಉಲ್ಟಾ ಪಲ್ಟಾ ತೊಗೊಂಡಿದ್ರಿ ಏನು ಸಿಂಗಲ್ ತೊಗೊಂಡಿದ್ರಿ ಅವಾಗ?
ಉಲ್ಟಾ ಪಲ್ಟಾ ತೊಗೊಂಡು.
ಉಲ್ಟಾ ಪಲ್ಟಿ ತೊಗೊಂಡಿದ್ರಿ. ಆದ್ರೆ ನಿಮ್ಗೆ ಚಲೋ ವರ್ಕ್ ಆಗೈತಿ.
ಚಲೋ.
ಹಾಂ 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 ಕಾಳು ಸೈಜಿಂಗ್ ಸಲುವಾಗಿ ಯಾವ್ದು ಯೂಸ್ ಮಾಡಿದ್ರಿ?
ಕಾರ್ ಸೈಜಿನ ಸಲುವಾಗಿ ಇದನ್ನು ಇದು ಮಾಡೀನಿ ಸರ್.
ಯಾವ್ದಿದು? Bold size.
Bold side ಅಂತ ಯೂಸ್ ಮಾಡೀನಿ ಸರ್.
ಹಾಂ ಹಾಂ ಹಾಂ
ಇದನ್ನು ಚೆನ್ನಾಗಿ ಇದು ಮಾಡೈತ್ರಿ ಸರ್.
ಹಾಂ ಹಾಂ, ನಿಮ್ಮ ಕಾಳು ಅದು ಚಲೋ ಹಿಗ್ಗೈತ್ರಿ?
ಹಾಂ, ಚಲೋ ಆಗೈತ್ರಿ ಸರ್.
ಹಾಂ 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 ಈಗ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಆನಂದ್ ಆಗ್ರೋದ ಪ್ರಾಡಕ್ಟ್ಗಳು ಇಷ್ಟೆಲ್ಲ ಒಂದು ವರ್ಷದಿಂದ ಯೂಸ್ ಮಾಡ್ಕೊಂಡಿದ್ರ?
ಇದು ಚಲೋ ಐತ್ರಿ ಸರ್. ಇದನ್ನ ಯೂಸ್ ಮಾಡಿದವ್ರಿಗೆ ಎಲ್ಲರಿಗೂ ಚಲೋ ಐತಿ ಸರ್.
ಹಾಂ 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 ಅಂದ್ರೆ ರೈತರು ಎಲ್ಲಾರು ಯೂಸ್ ಮಾಡಿದ್ರೆ ಚಲೋ ಐತ್ರಿ.
ಐತ್ರಿ ಸರ್.
ಹ್ಞೂ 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 ನಿಮ್ಗೆ ಹ್ಯಾಂಗ ಹೋದ ವರ್ಷಕ್ಕಿಂತಲೂ ಈ ವರ್ಷಕ್ಕೆ?
ಹೋದ ವರ್ಷಕ್ಕಿಂತನೂ ಈ ವರ್ಷ ಚಲೋ ಕಾಣ್ತಿದೆ ಸರ್, ಚಲೋ ಐತ್ರಿ.
ಹಾಂ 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 ಹೋದ ವರ್ಷ ಹಿಂಗೆ ಇದ್ದಿದ್ದಿಲ್ಲ.
ಹಿಂಗೆ ಇದ್ದಿತ್ತಿಲ್ಲ ಸರ್. ಹಾಂ ಸರ್.
ಆದ್ರೆ ಈ ವರ್ಷ ಹಿಂಗೈತ್ರಿ.
ಹಾಂ ಸರ್.
ಹ್ಞೂ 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 ಸರಿ ಸರಿ ರೀ. ಇಷ್ಟು ಹೇಳಿ ರೈತ ಬಾಂಧವರೇ, ಇದಿಷ್ಟು ಶಶಿಕಾಂತ್ ಅವರ ಮಾತುಗಳು. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.